Hi friends, welcome back to Anju Lekha vlogs. ಇವತ್ತು ನಾವು ಚಿಕನ್ ಚಾಪ್ಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಕೊತ್ತಂಬರಿ, ಪುದೀನ, ಎರಡು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆ, ನಾಲ್ಕು
ಲವಂಗ.
ಲವಂಗ, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಮೊಗ್ಗು, ಶಾಜೀರ ಒಂದು ಕಾಲು ಟೀ ಸ್ಪೂನಷ್ಟು, ಈರುಳ್ಳಿ ಎರಡು ಎರಡು, ಏಲಕ್ಕಿ ಒಂದು ಸ್ಪೂನ್, ಜೀರ್ ಜೀರಿಗೆ ಒಂದು ಸ್ಪೂನ್, ಕಾಳು ಮೆಣಸು ಕಾಲು ಟೀ ಸ್ಪೂನಷ್ಟು ಸೋಂಪು.
ಇಷ್ಟನ್ನು.
ಇಷ್ಟನ್ನು ಇವಾಗ ಮಿಕ್ಸಿಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಸಣ್ಣದಾಗಿ ಹಚ್ಕೊಂಡಿರೋಂಥ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ಕಾಲು ಟೀ ಸ್ಪೂನಷ್ಟು ಅರಿಶಿನ, ರುಬ್ಕೊಂಡಿರೋಂಥ ಪೇಸ್ಟ್, ಅರ್ಧ ಕೆ ಜಿ ಚಿಕನ್. ಇದೇ ನಮ್ಮ ಅಕ್ಕ. ಹ್ಯಾಪಿ ಬರ್ತ್ಡೇ ನೀ ಫ್ರೆಂಡ್ಸ್. ಪಾಪ ಬೇಜಾರು ಮಾಡ್ಕೊಂಬಿಟ್ಟೈತೆ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಬಾಣಲಿ ಕಾಯ್ದೈತೆ, ಎಣ್ಣೆನೂ ಕಾಯಬೇಕು. ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿರೋ ಒಂದು ಈರುಳ್ಳಿ ಹಾಕ್ಕೊಬೇಕು. ಅದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರಬೇಕು ಅದು. ಇವಾಗ ಲೈಟ್ ಗೋಲ್ಡನ್ ಕಲರ್ ಆಗಿದೆ. ಸಣ್ಣದಾಗಿ ಹಚ್ಕೊಂಡಿರೋಂಥ ಒಂದು ಟೊಮೆಟೊ ಹಾಕ್ಕೊಬೇಕು. ಅದನ್ನು ಫ್ರೈ ಮಾಡ್ಕೊಳ್ಳಿ. ಕೊತ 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 ಕುದೀತಾ ಕುದಿಯ ಕುದಿಯಲ್ಲ ಇದು. ಏನಾಗುತ್ತೆ?
ನಂಗೆ ಗೊತ್ತು, ನೀನು ಹೇಳು. ನೀನು ತಾನೇ ವಾಯ್ಸ್ ಕೊಡ್ತೀನಿ ಅಂದಿದ್ದು.
ಏನಂತೈತೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ, ಏನಂತ ಗೊತ್ತಾಯ್ತು ಸೌಂಡು?
ಚರ್ರ್. ರುಬ್ಕೊಂಡಿರೋ ಅಂತ ಪೇಸ್ಟ್ ಹಾಕ್ಬೇಕು. ಹೋಗೋ, ಸೌಂಡ್ಲೆಸ್ ಆಗೋಯ್ತಲ್ಲಮ್ಮ. ಅಲ್ಲಿ ಬಂತು. ಹಸಿ ವಾಸನೆ ಹೋಗೋ ತನಕ ಅದು ಕುದಿಬೇಕು.
ಅದಕ್ಕೆ ನೀರು ಹಾಕೊಂಬಾರ್ದು. ಸ್ಮೆಲ್ ಚೆನ್ನಾಗಿ.
ಹೇಳು.
ನೀರು ಹಾಕ್ಕೊಳಕ್ ಹೋಗ್ಬೇಡಿ. ನೀರ್ ಅದು ಚೆನ್ನಾಗಿ ಕುದೀಲಿ, ನೀರು ಹಾಕೊಂಬಾರ್ದು. ತೊಳೆದಿಕ್ಕೊಂಡಿರೋ ಅಂತ ಚಿಕನ್ ಅರ್ಧ ಕೆ ಜಿ ಹಾಕ್ಕೊಬೇಕು. ಅರ್ಧ ಕೆ ಜಿ ಇದೆ ಇದು. ತೊಳೆದಿಕ್ಕೊಂಡಿರೋಂಥ ಚಿಕನ್ ಹಾಕ್ತಾ ಇದ್ದೀನಿ.
ಬಿಡು ಸುಮ್ಮನೆ. ಚಿಕನ್ ಇವಾಗ ಇದರಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ನೀರೇನು ಹಾಕೊಳಕ್ಕೆ ಹೋಗ್ಬಾರ್ದು.
ರುಚಿಗೆ ತಕ್ಕಷ್ಟು ಕಲ್ಲುಪ್ಪು.
ಯಾವ ಉಪ್ಪಾದರೂ ಹಾಕ್ಕೊಬೋದು, ಕಲ್ಲುಪ್ಪು ಅಂತ ಏನಿಲ್ಲ, ಯಾವುದಾದ್ರೂ ಹಾಕ್ಕೊಬೋದು.
ಘಮ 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 ಘಮ, ಎಷ್ಟು ಚಂದ ಇದೆ.
ಮಾಡ್ತಿರೋದು ನಾನು ಅಡುಗೆನ, ನೀನೇ ಮಾಡೋಳ್ ಥರ ಬಂದು ಕೂತಿದ್ಯಾ.
ಎಸ್, ವಾಯ್ಸ್ ವಾಯ್ಸ್ ಕೊಡ್ತಾ ಇದ್ದೀನಲ್ಲ.
ವಾಯ್ಸ್ ಕೊಡ್ತೀಯ ತಿಣಿಕಂಡು ತಿಣಿಕಂಡು.
ಗಮ್ಮಂತೈತಾ ಇಲ್ವಾ?
ಅಂತ ಐತೆ.
ಯಾವ ಥರ ಅಂತೈತೆ?
ಚಿಕನ್ ಚಾಪ್ಸ್ ಥರ.
ಒಬ್ಬಟ್ಟು ಥರ, ಒಬ್ಬಟ್ಟು ಥರ ಸ್ವೀಟ್ ಅನಿಸ್ತೈತಾ? ಹ್ಞೂ.
ಖಾರ. ಆವಾಗಲೇ ತೋರ್ಸಿದ್ನಲ್ಲ, ಅಷ್ಟು ಮಸಾಲೆ ಹಾಕ್ಕೊಬೇಕು ಇವಾಗ.
ಇವಾಗ ಇದು ಒಂದು ಐದು ನಿಮಿಷ ಕುದಿಬೇಕು. ಆಮೇಲೆ ಮಸಾಲೆ ರುಬ್ಕೊಂಡಿರೋ ಅಂಥ ಜಾರ್ ಇತ್ತಲ್ವ, ಅದನ್ನು ತೊಳೆದ್ಬಿಟ್ಟು
ತೊಳೆಯೋದಲ್ಲ, ಅದಕ್ಕೆ ಕುಡಿಯೋ ನೀರು ಹಾಕೊಂಡು ತಿರ್ಗಿಸ್ಕೊಂಡು ಹಾಕ್ಬೇಕು ನೀರನ್ನ. ಇವಾಗ ಜಾರ್ಗೆ ಮಸಾಲೆ ಇತ್ತಲ್ಲ ಜಾರಲ್ಲಿ, ಅದಕ್ಕೆ ಒಂದ್ ಗ್ಲಾಸ್ ನೀರು ಹಾಕ್ಕೊಬೇಕು. ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಗ್ರೇವಿ ಗಟ್ಟಿಗಿರ್ಬೇಕು. ಹಾಕ್ಕೊಂಡು ತಿರ್ಗಿಸ್ಕೊಳ್ಳಿ.
ತಿನ್ನು.
ದೋಸೆ, ಪೂರಿ, ಚಪಾತಿ, ರೈಸು ಏನ್ ಬೇಕಾದ್ರೂ ಮಾಡ್ಕೊಬೋದು ಇದ್ರ ಜೊತೆ. ನಾವಿಲ್ಲಿ ಚಪಾತಿ ಮಾಡ್ತಾ ಇದ್ದೀವಿ.
ಜಾಸ್ತಿ ನೀರು ಹಾಕ್ಬಾರ್ದು, ಇಷ್ಟು ಗಟ್ಟಿಗೆ ಇದ್ದರೆ ಸಾಕು.
ಜಾಸ್ತಿ ನೀರು ಹಾಕ್ಬಾರ್ದು, ಇಷ್ಟು ಗಟ್ಟಿಗಿದ್ರೆ ಸಾಕು. ಅವಾಗ ಮಸಾಲೆ ಎಲ್ಲ ಚಿಕನ್ಗೆ ಹತ್ತಿರುತ್ತೆ, ಚೆನ್ನಾಗಿರುತ್ತೆ ತಿನ್ನಕ್ಕೆ ಅಲ್ವಾ? ಅದ್ ಅದಕ್ಕೆ ಅಲ್ವಾ ಅಮ್ಮ?
ಹ್ಞೂ, ಇಲ್ಲಾಂದರೆ ಬರೀ ನೀರು ನೀರಾಗೋಗ್ಬಿಡ್ತೈತೆ.
ಹ್ಞೂ. ವಾವ್, ಚಿಕನ್ ಚಾಪ್ಸ್ ಅಂತೂ ಸೂಪರಾಗಿ ಬಂದಿದೆ. ನೀವು ನೋಡ್ಕೊಂಡು ಮಾಡಿ, ಈ ನಮ್ಮ ಚಾನಲ್ನ ನೋಡ್ತಾ ಇರಿ, ಮಾಡ್ಕೊಂಡು ತಿಂತಾ ಇರಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.
ತಿಂದಾ?
ಹ್ಞೂ.
ಚೆನ್ನಾಗಿತ್ತಾ? ಹಂಗಿತ್ತು ಟೇಸ್ಟು?
ಸಖತ್ತಾಗಿತ್ತು, ಸಖತ್ತಾಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.